ತಪ್ಪು ನಿರ್ಧಾರ ಮಾಡಿರೋದೇ ತಪ್ಪು, ಕೊಟ್ಟಿರೋದು ತಪ್ಪು. ಇನ್ನಾದರೂ ಬುದ್ಧಿ ಕಲ್ತ್ಕೊಳ್ಳಿ. ಹತ್ತು ಕೋಟಿ ಕೊಟ್ಬಿಟ್ಟಿದ್ದೀರ. ಅದೇನೋ ಹೇಳ್ತಾರಲ್ಲ, ತಿನ್ನಕ್ಕೆ ಅನ್ನ ಇಲ್ದಿದ್ದ ಪರಿಸ್ಥಿತಿ ಕರ್ನಾಟಕದಲ್ಲಿ. ಜುಟ್ಟಿಗೆ ಮಲ್ಲಿಗೆ ಹೂವು ಕೇಳಿದ್ರಂತೆ ಯಾರು, ಹೊಟ್ಟೆಗೆ ಊಟ ಇಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂವು ಕೇಳಿದ್ರಂತೆ. ಹಂಗೆ ಇಲ್ಲಿ ನಮ್ಮ ತಿನ್ನ ಹೊಟ್ಟೆಗೆ ಊಟ ಇಲ್ಲ, ಎಲ್ಲದ್ರ ಮೇಲೂ tax tax tax, petrol, diesel, bus, ಹಾಲು, ಕರೆಂಟು ಎಲ್ಲ ಟ್ಯಾಕ್ಸ್ ಹಾಕ್ಬಿಟ್ಟು ನಮಗೆ ಹೊಟ್ಟೆಗೆ ಊಟ ಇಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂವು. ಅವನೇ ಅವನಿಗೋ ಹತ್ತು ಕೋಟಿ ರೂಪಾಯಿ ಕೊಡ್ತಾರೆ.
ಈಗ ದೇಶದಲ್ಲಿ ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಕೊಡ್ತೇವೆ. ಮುಂದಿನ ಐ ಎರಡು ವರ್ಷದ ನಂತರ ಒಂದು ಡಾಲರ್ಗೆ ಒಂದು ಡಾಲರ್ಗೆ ಹದಿನೈದು ರೂಪಾಯಿ ಸಿಗುವ ಕಾಲಘಟ್ಟವನ್ನು ನರೇಂದ್ರ ಮೋದಿ ಅವರು ತರ್ತಾರೆ ಈ ದೇಶದಲ್ಲಿ. ನಾವು ಒಂದು ರೂಪಾಯಿಗೆ ಹದಿನೈದು ಡಾಲರ್ ಕೊಡುವ ಸ್ಥಿತಿಗೆ ನಿರ್ಮಾಣ ಮಾಡತಕ್ಕಂಥ ಕೆಲಸ ನರೇಂದ್ರ ಮೋದಿಯಿಂದ ಆಗುತ್ತೆ.
ಕೇಂದ್ರ ಸರ್ಕಾರ, ಭಾರತೀಯ ಜನತಾ ಪಕ್ಷದ ನೇತೃತ್ವದ ಕೇಂದ್ರ ಸರ್ಕಾರ ಮೂರನೇ ಬಾರಿಗೆ ಚಾರ್ಸೋ ಪಾರ್ ಅಂತೇಳಿ ಬರ್ತೀನಿ ಅಂತ ಹೇಳ್ಬಿಟ್ಟು ಇನ್ನೂರ ನಲವತ್ತು ಮೈನಸ್ ಎಪ್ಪತ್ತೊಂಬತ್ತು ನೂರ ಅರವತ್ತೊಂದು ಸ್ಥಾನಗಳಿಗೆ ಕುಸ್ಕೊಂಡಿರುವಂತಹ ಭಾರತೀಯ ಜನತಾ ಪಕ್ಷ ಬೆಲೆಯನ್ನ ಏರಿಸ್ತಾ ಇದೆ. ಅಚ್ಚೇ ದಿನ ಕೊಡ್ಲಿಲ್ಲ. ಹದಿನಾರು ರೂಪಾಯಿಗೆ ಒಂದು ಡಾಲರ್ಗೆ ಬರುತ್ತೆ ಅಂತ ಹೇಳಿದಂತಹ ನಳಿನ್ ಕುಮಾರ್ ಕಟೀಲ್ ಅವರು ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ್ರೆ ಹದಿನಾರು ರೂಪಾಯಿಗೆ ಒಂದು ಡಾಲರ್ ಕೊಡ್ತೀನಿ ಅಂತ ಹೇಳಿ ಇವತ್ತು ಎಂಬತ್ನಾಲ್ಕು ರೂಪಾಯಿ ಆಗಿದೆ. ಹತ್ತು ವರ್ಷದಲ್ಲಿ ಎಂಬತ್ನಾಲ್ಕು ರೂಪಾಯಿಗೆ ಏರಿದೆ. ನಮ್ಮ ಪ್ರತಿಪಕ್ಷದ ನಾಯಕ ಸಾಮ್ರಾಟ್ ಆರ್ ಅಶೋಕ್ ಅವರು ಬೆಲೆ ಏರಿಕೆಯ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಜನರು ಅನುಭವಿಸುತ್ತಿರುವಂತಹ ಸಂಕಟಗಳ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಬೆಲೆ ಏರಿಸಿ ಜನರ ಜೀವನವನ್ನು ಮುನ್ನಾ ಮೂರಾಬಟ್ಟೆ ಮಾಡ್ತಾ ಇದ್ದಾರೆ. ತಿನ್ನಕ್ಕೆ ಹಿಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂ ಬೇಕಾ ಅನ್ನೋ ವಿಚಾರವನ್ನು ಪ್ರಸ್ತಾಪ ಮಾಡಿ ವಿದೇಶಿಯವರಿಗೆ ಟೆಂಡರ್ ಅನ್ನು ಕೊಟ್ಟಿರುವುದರ ಬಗ್ಗೆ ಮಾತನಾಡ್ತಾ ಬೆಲೆ ಏರಿಕೆ ಮತ್ತು ಪೆಟ್ರೋಲ್-ಡಿಸೇಲ್ ಬೆಲೆ ಏರಿಕೆಯನ್ನು ಸಹ ಅವರು ಖಂಡಿಸಿದ್ದಾರೆ. ಪ್ರಥಮ ಬಾರಿಗೆ ಅವರು ಜನರ ಧ್ವನಿಯಾಗಿ ಮಾತನಾಡಿರುವಂಥದ್ದು ಶ್ಲಾಘನೀಯ. ಜನರಿಗೆ ಇವೆಲ್ಲ ಗೊತ್ತಾಗ್ತಾನೆ ಇಲ್ಲ. ಜನರಿಗೇನೋ ರಾಜಕಾರಣಿಗಳನ್ನ ದೇವರು ಅಂತ ಹೇಳ್ತಾ ಇದ್ದಾರೆ, ಜೈಕಾರ ಹಾಕ್ತಾ ಇದ್ದಾರೆ, ಒತ್ತುಕೊಂಡು ಮೆರೆಸ್ತಾ ಇದ್ದಾರೆ. ಇದೇ ಕೇಂದ್ರ ಸರ್ಕಾರ, ಭಾರತೀಯ ಜನತಾ ಪಕ್ಷದ ನೇತೃತ್ವದ ಕೇಂದ್ರ ಸರ್ಕಾರ ಮೂರನೇ ಬಾರಿಗೆ ಚಾರ್ಸೋ ಪಾರ್ ಅಂತೇಳಿ ಬರ್ತೀನಿ ಅಂತ ಹೇಳ್ಬಿಟ್ಟು ಇನ್ನೂರ ನಲವತ್ತು ಮೈನಸ್ ಎಪ್ಪತ್ತೊಂಬತ್ತು ನೂರ ಅರವತ್ತೊಂದು ಸ್ಥಾನಗಳಿಗೆ ಕುಸ್ಕೊಂಡಿರುವಂತಹ ಭಾರತೀಯ ಜನತಾ ಪಕ್ಷ ಬೆಲೆಯನ್ನ ಏರಿಸ್ತಾ ಇದೆ. ಅಚ್ಚೇ ದಿನ ಕೊಡ್ಲಿಲ್ಲ. ಹದಿನಾರು ರೂಪಾಯಿಗೆ ಒಂದು ಡಾಲರ್ಗೆ ಬರುತ್ತೆ ಅಂತ ಹೇಳಿದಂತಹ ನಳಿನ್ ಕುಮಾರ್ ಕಟೀಲ್ ಅವರು ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ್ರೆ ಹದಿನಾರು ರೂಪಾಯಿಗೆ ಒಂದು ಡಾಲರ್ ಕೊಡ್ತೀನಿ ಅಂತ ಹೇಳಿ ಇವತ್ತು ಎಂಬತ್ನಾಲ್ಕು ರೂಪಾಯಿ ಆಗಿದೆ. ಹತ್ತು ವರ್ಷದಲ್ಲಿ ಎಂಬತ್ನಾಲ್ಕು ರೂಪಾಯಿಗೆ ಏರಿದೆ. ಇದರ ಬಗ್ಗೆ ಮಾತನಾಡ್ತಾ ಇಲ್ಲ. ವಿದೇಶಿ ಕಂಪನಿಗಳಿಗೆ ಹತ್ತು ಕೋಟಿ ರೂಪಾಯಿ ಟೆಂಡರ್ ಕೊಟ್ಟರು ಅಂತ ಮಾತನಾಡುವಂತಹ ಆ ಅಶೋಕ್ ಅವರು ವಿದೇಶಿ ಸಾಲವನ್ನು ನೂರ ಎಂಬತ್ತೇಳು ಲಕ್ಷ ಕೋಟಿಗೆ ಏರಿಸಿದ್ದಾರಲ್ಲ ನಿರ್ಮಲಾ ಸೀತಾರಾಮನ್ ಅವರು, ನರೇಂದ್ರ ಮೋದಿ ಅವರು, ಇದರ ಬಗ್ಗೆ ಮಾತಾಡ್ತಾ ಇಲ್ಲ. ಹತ್ತೊಂಬತ್ತು ಪರ್ಸೆಂಟ್ ನಮ್ಮ ತೆರಿಗೆ ಹಣ ಬಡ್ಡಿಗೆ ಹೋಗ್ತಾ ಇದೆ. ಹನ್ನೊಂದು ಲಕ್ಷ ಕೋಟಿ ರೂಪಾಯಿ ಬಡ್ಡಿಗೆ ಕಟ್ತಾ ಇದ್ದಾರೆ. ಇದರ ಬಗ್ಗೆ ಮಾತನಾಡ್ತಾ ಇಲ್ಲ.
ಒಬ್ಬೊಬ್ಬ ಜನರ ತಲೆಯ ಮೇಲೆ ಏನು ಒಂದು ಲಕ್ಷ ಹದಿನೇಳು ಸಾವಿರ ರೂಪಾಯಿಯನ್ನ ಸಾಲದ ಹೊರೆಯನ್ನ ಹೊರಿಸಿದ್ದಾರೆ, ಇದರ ಬಗ್ಗೆ ಮಾತನಾಡ್ತಾ ಇಲ್ಲ. ಹಚ್ಚೇ ದಿನ ತರ್ತೇನೆ ಹಚ್ಚೇ ದಿನ ತರ್ತೀನಿ ಅಂತ ಹೇಳಿದಂತಹ ನರೇಂದ್ರ ಮೋದಿಯವರು ಹಚ್ಚೇ ದಿನ ಮಾತನ್ನೇ ಮರೆತು ಬಿಟ್ರು. ನೂರು ದಿವಸದಲ್ಲಿ ಕಪ್ಪು ಹಣ ತರ್ತೀನಿ ಅಂತೇಳಿ ಹತ್ತು ವರ್ಷ ಆಯ್ತು, ಇವತ್ತಿನವರೆಗೂ ಕಪ್ಪು ಹಣದ ಬಗ್ಗೆ ಚಕಾರ ಇಲ್ಲ. ಹಾದಿ ಬೀದಿನಲ್ಲಿ ಕಪ್ಪು ಹಣ ಬಂದ್ರೆ ಒಬ್ಬೊಬ್ಬರ ಖಾತೆಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಹಾಕುವಷ್ಟು ಹಣ ಇದೆ ವಿದೇಶದಲ್ಲಿ ಅಂತ ಹೇಳ್ತಾ ಇರೋದು, ಇದ್ರ ಬಗ್ಗೆ ಚಕ ಚಕಾರ ಇಲ್ಲ. ಭಾರತ ದೇಶದಲ್ಲಿರುವಂತಹ ಕಪ್ಪು ಹಣವನ್ನ ಕೂಡಿಸಿದ್ರೆ ಒಬ್ಬೊಬ್ಬರು ಮನೆಯಿಂದ ಬೀದಿಗೆ ಹೋಗುವಷ್ಟು ರೋಡನ್ನ ಚಿನ್ನದ ರಸ್ತೆ ಮಾಡಬಹುದು ಅಂತ ಹೇಳಿ ಏನೋ ಅದನ್ನ ಇದು ಕೊಟ್ಟಿದ್ರಲ್ಲ, ಒಂದಕ್ಕೊಂದು ಲಿಂಕ್ ಮಾಡಿದ್ರಲ್ಲ, ಅದರ ಬಗ್ಗೆ ಚಕಾರ ಇಲ್ಲ. ನೋಟ್ ಬ್ಯಾನ್ ಮಾಡಿ ಇಲ್ಲಿ ಜನರ ಜೀವನವನ್ನು ಹಾಳು ಮಾಡಿ ಇವತ್ತು ಸಣ್ಣ ಪುಟ್ಟ ವ್ಯಾಪಾರಿಗಳು ಇನ್ನೂ ಚೇತರಿಸ್ಕೊಳಕ್ ಆಗ್ತಾ ಇಲ್ಲ. ಇಲ್ಲಿ ಬೆಟ್ಟ ಹಗದು ಇಲಿ ಹಿಡಿದ್ರು ಅಂತ ಹೇಳೋ ರೀತಿಯಲ್ಲಿ ನೋಟ್ ಬ್ಯಾನ್ ಮಾಡಿ ಒಂದು ರೂಪಾಯಿ ಕೂಡ ಕಪ್ಪು ಹಣವನ್ನ ರಿಕವರಿ ಮಾಡ್ಕೊಳಕ್ಕಾಗಿಲ್ಲ. ಇವತ್ತು ನೋಟ್ ಬ್ಯಾನ್ ಮಾಡಿದ್ರು ಸಹ ಒಬ್ಬೊಬ್ಬ ರಾಜಕಾರಣಿ ಒಂದೊಂದು ಓಟಿಗೆ ಐದು ಸಾವಿರ ರೂಪಾಯಿನ ಹಂಚಿ ಎಲೆಕ್ಷನ್ ಮಾಡ್ತಾ ಇದ್ದಾನೆ, ಸಾವಿರಾರು ಕೋಟಿ ರೂಪಾಯಿ ಹಂಚಿ ಮಾಡ್ತಾ ಇದ್ದಾನೆ. ಹೇಗಿದೆ ಬಂತು ಅಂತ ಯಾರೂ ಮಾತಾಡ್ತಾ ಇಲ್ಲ. ಮಾಧ್ಯಮಗಳೆಲ್ಲ ಮಾರಾಟ ಆಗೋಗಿದೆ. ಪ್ರತಿಪಕ್ಷಗಳು ಕಾಲಕ್ಕೆ ತಕ್ಕಂಗೆ ಟೈಮ್ಗೆ ತಕ್ಕಂಗೆ ನಾಟಕ ಮಾಡ್ತಾ ಇದ್ದಾರೆ. ಜನರಿಗೆ ಶಾರ್ಟ್ ಮೆಮೊರಿ ಅಂತ ಅವ್ರಿಗೂ ಗೊತ್ತಿದೆ, ಮರೆತು ಬಿಡ್ತಾರೆ ಅಂತ ಅವ್ರಿಗೂ ಗೊತ್ತಿದೆ. ಅದಕ್ಕೋಸ್ಕರ ಇವೆಲ್ಲ ನಾಟಕಗಳು ಆಡ್ತಾ ಇದ್ದಾರೆ. ಜನರು ಜೈಕಾರ ಹಾಕ್ತಾರೆ, ಸಮಾವೇಶಗಳಿಗೆ ಹೋಗ್ತಾರೆ, ಪಾದಯಾತ್ರೆಗೆ ಹೋಗ್ತಾರೆ, ಜೈಕಾರ ಹಾಕ್ತಾರೆ. ಇವೆಲ್ಲವೂ ಗೊತ್ತಿದ್ದು, ಜನರು ಮೂರ್ಖರು ಅಂತ ಗೊತ್ತಿದ್ದು ಸಹ, ಶಾರ್ಟ್ ಮೆಮೊರಿ ಅಂತ ಗೊತ್ತಿದ್ರು ಸಹ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಇವರನ್ನ ಜನರನ್ನ ಬಳಸ್ಕೊಳ್ತಾ ಹೋಗ್ತಾ ಇದ್ದಾರೆ. ಆರ್ ಅಶೋಕ್ ಅವರು ಹೇಳಿದ್ರಲ್ಲ, ಕುಮಾರಸ್ವಾಮಿಯವರ ಮೇಲೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಮೇಲೆ ಕುಮಾರಸ್ವಾಮಿ ಅವರು ಹೇಳ್ತಾರೆ. ಇವರಿಬ್ಬರ ಜಗಳದಲ್ಲಿ ಜ ಹಾಳ ಹಣ ಹಾಳಾಗಿರೋದು ಜನರದಲ್ಲ, ಜನರಿಗೆ ಮೋಸ ಮಾಡ್ತಾ ಇರೋದಲ್ಲ. ಎಲ್ಲ ರಾಜಕೀಯ ಪಕ್ಷಗಳು ಸಹ ಇದೇ ರೀತಿ ಆಗ್ಬಿಟ್ರೆ ಜನರ ಕತೆ ಏನ್ರಿ? ಯಾರನ್ನ ನಂಬಬೇಕು? ಎಲ್ಲರೂ ಹೀಗೆ ಆಗ್ಬಿಟ್ರೆ ಒಬ್ಬ ದುರ್ಬೀನ್ ಹಾಕಿ ಹುಡುಕುವಂತಹ ಪರಿಸ್ಥಿತಿಗೆ ಬರ್ತಾ ಇದೆಯಲ್ಲ. ಬದಲಾವಣೆ ತರ್ತೇನೆ ಬದಲಾವಣೆ ತರ್ತೇನೆ ಅಂತ ಹೇಳ್ಬಿಟ್ಟು ಪ್ರಜಾಕೀಯವನ್ನು ಪ್ರಾರಂಭ ಮಾಡಿದಂತ ಉಪೇಂದ್ರ ಸೈಲೆಂಟ್ ಆಗಿ ಸೈಡ್ ಕೊಟ್ಟೋದ್ರು. ಆ ಕೆ ಆರ್ ಎಸ್ ಪಕ್ಷದವ್ರು ನಾವೇನೋ ಮಾಡ್ತೀನಿ ಅಂತಂದ್ರೆ ಜನರು ಸಪೋರ್ಟ್ ಕೊಡ್ತಾ ಇಲ್ಲ. ಇಂತಹ ಜನರ ಹಣವನ್ನ ಬಳಸ್ಕೊಂಡು ಜನರನ್ನ ಲೂಟಿ ಮಾಡ್ತಾ ಜನರ ಹಣದಿಂದಲೇ ಇವರು ಜೀವನವನ್ನ ಸಾಗಿಸ್ತಾ ಇರುವಂತವರು ಆರ್ ಅಶೋಕ್ ಅವರು ರಿಯಲ್ ಎಸ್ಟೇಟ್ ಬಗ್ಗೆ ಮಾತಾಡ್ತಾರೆ, ಭೂ ಹಗರಣ ಬಗ್ಗೆ ಮಾತಾಡ್ತಾರೆ. ಆರ್ ಅಶೋಕ್ ಅವರು ಎಷ್ಟು ಹಣವನ್ನ ಮಾಡಿದ್ದಾರೆ, ಎಲ್ಲ ರಾಜಕಾರಣಿಗಳು ಸಹ ತಮ್ಮ ಅಧಿಕಾರವನ್ನ ಬಳಸ್ಕೊಂಡು ಏನೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ ಜನರಿಗೆ ಗೊತ್ತಾಗ್ಬೇಕಲ್ಲ. ಅದನ್ನು ತಿಳಿಸ್ಬೇಕಾಗಿರುವಂಥದ್ದು ಯಾರು? ಜನರು ಮಾತಾಡಬೇಕು ಅದ್ರ ಬಗ್ಗೆ. ಜನರಿಗೆ ವಿಷಯ ತಿಳಿಸೋರು ಯಾರು? ನಮ್ಮ ಮಾಧ್ಯಮಗಳು, ಜವಾಬ್ದಾರಿಯುತವಾದ ಮಾಧ್ಯಮಗಳು ಅಂಕಿಅಂಶಗಳ ಮೂಲಕ ತಿಳಿಸ್ಬೇಕಾಗುತ್ತೆ. ಆದರೆ ಮಾಧ್ಯಮಗಳು ಏನ್ ಮಾಡ್ತಾ ಇದ್ದಾವೆ? ರಾಜಕೀಯ ಪಕ್ಷಗಳಿಗೆ ಓಲೈಕೆ ಮಾಡಿಕೊಂಡು ಅವರನ್ನ ಜೈಕಾರ ಹಾಕುವಂತ ವಿಚಾರಗಳನ್ನ ಹೇಳ್ಕೊಂಡು ಇಲ್ಲಿ ಜನರನ್ನ ಮೋಸ ಮಾಡ್ತಾ ಇದ್ದಾರಲ್ಲ.
ರಾಜಕಾರಣಿಗಳಿಗಿಂತಲೂ ಕಡೆಯಾಗಿ ಜನರಿಗೆ ಮೋಸ ಮಾಡ್ತಿರೋದು ರಾಜಕಾರಣಿಗಳಲ್ಲ, ಈ ಮಾಧ್ಯಮಗಳು. ನಿಜಕ್ಕೂ ರಾಜಕಾರಣಿಗಳು ಪಕ್ಷಗಳನ್ನ ಉಳಿಸೋದಕ್ಕೆ ಪಕ್ಷಗಳನ್ನ ಬಳಸ್ಕೊಂಡು ಅವರ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾ ಇದ್ರೆ, ಈ ಮಾಧ್ಯಮಗಳು ಏನ್ ಮಾಡ್ತಾ ಇದಾವೆ ಅಂದ್ರೆ ಇವರಿಗೆ ಸಪೋರ್ಟಿಗಾಗಿ ನಿಂತ್ಕೊಂಡು ಜನರಿಗೆ ಮೋಸ ಮಾಡ್ತಾ ಇರುವಂಥದ್ದು ಈ ಮಾಧ್ಯಮಗಳು. ಸತ್ಯವನ್ನ ಜನರಿಗೆ ಹೇಳಬೇಕು. ಇಷ್ಟಿಷ್ಟು ರಾಜಕಾರಣಿ, ಇಂತಿಂತ ರಾಜಕಾರಣಿ ಇಂತಿಂತ ಮೋಸ ಮಾಡಿದಾನೆ, ಇಷ್ಟೆಲ್ಲ ಹಣ ಸಂಪಾದನೆ ಮಾಡಿದಾನೆ, ಇವರು ರಾಜಕೀಯಕ್ಕೆ ಬರುವಕ್ಕಿಂತ ಮುಂಚೆ ಇಷ್ಟು ಹಣ ಇತ್ತು, ಇಷ್ಟು ಆಸ್ತಿ ಇತ್ತು, ಬಂದ ಮೇಲೆ ಈ ವರ್ಷ ಇಷ್ಟ ಆಯ್ತು, ಈ ವರ್ಷ ಇಷ್ಟ ಆಯ್ತು ಅಂತೇಳಿ ಅಂಕಿ ಅಂಶಗಳನ್ನ ಜನರ ಮುಂದೆ ಹೇಳಿ ಅವರ ಮುಖವಾಡವನ್ನು ಬಯಲು ಮಾಡಬೇಕಾಗಿತ್ತು. ಅದನ್ನ ಮಾಡ್ತಾ ಇಲ್ಲ. ಸ್ಯಾಟಲೈಟ್ ಚಾನೆಲ್ಗಳು ಮಾಡಬೇಕಾಗಿತ್ತು, ಮಾಡ್ತಾ ಇಲ್ಲ. ಟೈಮ್ ಪಾಸ್ ಆಗಬೇಕು ಅಷ್ಟೇ ತಾನೇ. ಸ್ನೇಹಿತರೆ, ಯಾವತ್ತಿಗೂ ಸಹ ಪ್ರತಿಪಕ್ಷದ ನಾಯಕ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರಲ್ಲ, ಬೆಲೆ ಏರಿಕೆ ವಿಚಾರ ಪ್ರಸ್ತಾಪ ಮಾಡಿದ್ರು, ಪೆಟ್ರೋಲ್-ಡಿಸೇಲ್ ಬೆಲೆ ಏರಿಕೆ ಪ್ರಸ್ತಾಪ ಮಾಡಿದ್ರು, ಜನರ ಜೀವನದ ಬಗ್ಗೆ ಪ್ರಸ್ತಾಪ ಮಾಡಿದ್ರು, ಎಲ್ಲವೂ ಸತ್ಯ. ಆದ್ರೆ ಪರಿಹಾರ ಏನು? ಇದಕ್ಕೆ ಪರಿಹಾರ ಏನು? ಜನರು ಜಾಗೃತರಾಗಬೇಕು, ಜನರು ಪ್ರಶ್ನೆ ಮಾಡಬೇಕು. ಐನೂರು ರೂಪಾಯಿಗೆ, ಸಾವಿರ ರೂಪಾಯಿಗೆ, ಇಪ್ಪತ್ತಾರು ಪೈಸೆಗೆ, ಐವತ್ತೆರಡು ಪೈಸೆಗೆ ದಿನಕ್ಕೆ ಓಟ್ ಮಾರ್ಕೊಳ್ಬಾರ್ದು. ಯಾವತ್ತು ನೀವು ಗಟ್ಟಿಯಾಗಿರ್ತೀರೋ ಅವತ್ತು ನಿಮಗೆ ಪ್ರಜಾಪ್ರಭುತ್ವಕ್ಕೆ ಒಂದು ಮೌಲ್ಯ ಅವತ್ತು ಬರುತ್ತೆ. ಅವತ್ತು ರಾಜಕಾರಣಿಗಳು ಜನಪ್ರತಿನಿಧಿಗಳ ಮುಖವಾಡ ಕಳಚುತ್ತೆ. ಅಲ್ಲಿವರೆಗೂ ಈ ದೇಶ ಉದ್ಧಾರ ಆಗೋದಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವುದೋ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.